Hello traders, welcome to this video. ಈ ವಿಡಿಯೋದಲ್ಲಿ candle stick, basic candle stick ಬಗ್ಗೆ ನೋಡೋಣ. ನಾವು ಪ್ರೀವಿಯಸ್ ಒಂದು ವಿಡಿಯೋ ಇದೆ ಬೇಸಿಕ್ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಹ್ಮ್ ಅದು ನೋಡಿ, ನಾನು ಇದರಲ್ಲಿ ನಾನು ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಅದು ನೋಡ್ಕೊಂಡ್ ಬನ್ನಿ, ಆಮೇಲೆ ಈ ವಿಡಿಯೋ ಸ್ಟಾರ್ಟ್ ಮಾಡಿ. ಇದು ಪಾರ್ಟ್ ಒನ್ ಬೇಸಿಕ್ ಕ್ಯಾಂಡಲ್ ಸ್ಟಿಕ್ ಅಲ್ಲಿ. ಸೊ ನಾನು ಒಂದು ಇದು ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಎರಡು ತರ ಇದಾವೆ. ಇಲ್ಲಿ ನೋಡಿ, ನಿಮ್ಗೆ ಕಾಣ್ತಿರ್ಬೋದು. ಒಂದು price movement, four price movement ಇರುತ್ತೆ, ಪ್ರೈಸ್ ಪ್ರೈಸ್ ಪಾಯಿಂಟ್ಸ್ ಇರುತ್ತೆ. ಓಪನ್, ಹೈ, ಲೋ, ಕ್ಲೋಸ್ ಅಂತ. ಓ ಫಾರ್ ಅಂದ್ರೆ ಓಪನ್, ಎಚ್ ಅಂದ್ರೆ ಹೈ, ಲೋ ಅಂದ್ರೆ ಎಲ್ ಅಂದ್ರೆ ಲೋ, ಸಿ ಅಂದ್ರೆ close. O O H L C ಅಂದ್ರೆ ಓಪನ್, ಹೈ, ಲೋ, ಕ್ಲೋಸ್ ಅಂತ. ನಿಮ್ಗೆ ಎಲ್ಲಿ ಕಾಣ್ತಾ ಇದೆ? ಒಂದು ಬುಲ್ಲಿಸ್ ಕ್ಯಾಂಡಲ್ ಸ್ಟಿಕ್ ಕಾಣ್ತಾ ಇದೆ, ಒಂದು ಬೇರಿಸ್ ಕ್ಯಾಂಡಲ್ ಸ್ಟಿಕ್ ಕಾಣಿಸ್ತಿದೆ. ಗ್ರೀನ್ ಇರೋದನ್ನ ಬುಲ್ಲಿಸ್ ಕ್ಯಾಂಡಲ್ ಸ್ಟಿಕ್ ಅಂತ ಕರಿತೀವಿ, ಬಿ ಬಿ ರೆಡ್ ಇರೋದು ಬೇರಿಸ್ ಕ್ಯಾಂಡಲ್ ಸ್ಟಿಕ್ ಅಂತ ಕರಿತೀವಿ. ಸೊ ಎರಡು ಕ್ಯಾಂಡಲ್ ಸ್ಟಿಕ್ ಮುಖ ಮುಖಾಂತರನೇ ನಾವು ಪ್ರೈಸ್ ಮೂಮೆಂಟ್ ಮಾಡ್ಬೋದು. ಕ್ಯಾಂಡಲ್ ಸ್ಟಿಕ್ ಅಂತಂದ್ರೆ ಒಂದು ಪ್ರೆಡಿಕ್ಟ್ಸ್ ಮಾಡ್ಬೋದು, ಫ್ಯೂಚರ್ ಫ್ಯೂಚರ್ ಇದೇ ಪ್ರೈಸ್ ವ್ಯಾಲ್ಯೂ ಹೋಗುತ್ತೆ, ಹ್ಮ್ ಈ ಪ್ರೈಸ್ಗೆ ಹೋಗುತ್ತೆ ಅಂತ ನಾವು ಪ್ರೆಡಿಕ್ಟ್ ಮಾಡ್ಬೋದು, ಮಾಡ್ಬೇಕಾಗತ್ತೆ. ಸೊ ಇದು ಒಂದು ಇದರಲ್ಲಿ ನಾವು ಶೇರ್ ಮಾರ್ಕೆಟ್ ಅಲ್ಲಿ ಇದೊಂದು ಕ್ಯಾಂಡಲ್ ಸ್ಟಿಕ್ ಕಲಿಯೋದ್ರಿಂದ ನಮಗೆ ತುಂಬಾ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬೋದು. ನಾವು ಪ್ರೈಸು ಅಪ್ ಟ್ರೆಂಡ್ ಇದೆನಾ, ಡೌನ್ ಟ್ರೆಂಡ್ ಇದೆನಾ ಅಂತ ನಾವು ಈಸಿಯಾಗಿ ನೋಡ್ಬೋದು. ಇದು ಗ್ರೀನ್ ಕ್ಯಾಂಡಲ್ ಏನಂತ ನಾವು ಬುಲ್ಲಿಸ್ ಕ್ಯಾಂಡಲ್ ಅಂತ ಕರಿತೀವಿ. ಗ್ರೀನ್ ಏನ್ ರೆಡ್ ಏನಿದೆಯಲ್ಲ ಇದು ಬೀರಿಸ್ ಕ್ಯಾಂಡಲ್ ಅಂತ ಕರಿತೀವಿ. ಇದರಲ್ಲಿ ಡೋಜಿ ಕ್ಯಾಂಡಲ್, ಡೋಜಿ ಕ್ಯಾಂಡಲ್ ಅಂದ್ರೆ ಓಪನ್ ಮತ್ತು ಕ್ಲೋಸ್ ಆಲ್ವೇಸ್ ಈಕ್ವಲ್ ಇರುತ್ತೆ. ಇಲ್ಲಿ ಒಂದು ಬೈಯರ್ಸ್ ಮತ್ತು ಸೆಲ್ಲರ್ಸ್ ಈಕ್ವಲ್ ಆಗಿರ್ತಾರೆ. ಸೊ ಇಲ್ಲಿ ಇದರಲ್ಲಿ ಕೂಡ ಗ್ರೀನ್ ಫಾರ್ಮೇಶನ್ ಆಗುತ್ತೆ, ರೆಡ್ ಫಾರ್ಮೇಶನ್ ಆಗುತ್ತೆ. ಇದರಲ್ಲಿ ಗ್ರೀನ್ ಇತ್ತಂದ್ರೆ ಬುಲ್ಲಿಸ್ ಗ್ರೀ ಡೋಜಿ ಅಂತ ಕರಿತೀವಿ, ರೆಡ್ ಇದ್ರೆ ಆ ಬೀರಿಸ್ ಡೋಜಿ ಅಂತ ಕರಿತೀವಿ. ಇದರಲ್ಲಿ ಕೂಡ ಕ್ಯಾಂಡಲ್ ಫಾರ್ಮೇಶನ್ ಹೇಗಾಗುತ್ತೆ, ಇದು ಬುಲ್ಲಿಸ್ ಕ್ಯಾಂಡಲ್ ಸ್ಟಿಕ್ ಅಲ್ಲಿ ಏನಂದ್ರೆ ಬೈ ಮಾರ್ಕೆಟ್ ಏನಂದ್ರೆ ಫಸ್ಟ್ ಓಪನ್ ಆತಂದ್ರೆ ಬುಲ್ಲಿಶ್ ಅಲ್ಲಿ ಏನಾಯ್ತಂದ್ರೆ ಬಾಟಮ್ ಓಪನ್ ಆಗುತ್ತೆ, ಸೊ ಲೋ ಮಾಡುತ್ತೆ. ಇದಕ್ಕೆ ಎಲ್ಲ ಅಂತ ಕೊಡ್ತೀನಿ. ಸೊ ಮೇಲ್ಗಡೆ ಒಂದ್ ಸ್ವಲ್ಪ ಪ್ರೈಸ್ ಪುಷ್ ಮಾಡ್ತಾರೆ, ಪುಷ್ ಆಗುತ್ತೆ. ಇಲ್ಲೇನು ಐ ಮಾಡುತ್ತೆ, ಎಚ್ ಅಂತ, ಎಚ್ ಅಂದ್ರೆ ಐ. ಇಲ್ಲಿ ಕೆಳಗಡೆ ಬಂದು ಸ್ವಲ್ಪ ಕ್ಲೋಸ್ ಆಗುತ್ತೆ, ಸಿ, ಇಲ್ಲಿ ಸಿ ಕ್ಲೋಸ್ ಆಗುತ್ತೆ. ಸೊ ಈ ತರ ಫಾರ್ಮೇಶನ್ ಬುಲ್ಲಿಶ್ ಆಗುತ್ತೆ. ಇದು ಬಾಡಿ ಅಂತ ಕರಿತೀವಿ. ಇದರಲ್ಲಿ ಕೂಡ ಬೀರಿಶ್ ಅಲ್ಲಿ ಅಂದ್ರೆ ಮಾರ್ಕೆಟ್ ಏನಾಗುತ್ತೆ ಅಂದ್ರೆ ಅಪ್ ಓಪನ್ ಆಗುತ್ತೆ, ಇಲ್ಲಿ ಓಪನ್ ಆಗುತ್ತೆ, ಓಪನ್ ಆಗಿ ಸ್ವಲ್ಪ ಐ ಮಾಡುತ್ತೆ, ಐ ಮಾಡಿ ಕೆಳಗಡೆ ಸ್ವಲ್ಪ ಕೆಳಗಡೆ ಪ್ರೈಸ್ ಡೌನ್ ಬರುತ್ತೆ, ಪುಷ್ ಮಾಡುತ್ತೆ, ಇಲ್ಲಿ ಲೋ ಕ್ರಿಯೇಷನ್ ಆಗುತ್ತೆ. ಆಮೇಲೆ ಮೇಲ್ಗಡೆ ಸ್ವಲ್ಪ ಅಪ್ಪು ಮೇಲ್ಗಡೆ ಬಾಟ್ ಬಾಟಮ್ ಅಲ್ಲಿ ಸ್ವಲ್ಪ ಮೇಲ್ ಬಂದು ಸೊ ಇಲ್ಲಿ ಕ್ಲೋಸ್ ಆಗುತ್ತೆ. ಈ ತರ ಫಾರ್ಮೇಶನ್ ಆಗುತ್ತೆ. ಅಂದ್ರೆ ಅಪ್ ಟ್ರೆಂಡ್ ನಾವು ಬುಲ್ಲಿಶ್ ಕ್ಯಾಂಡಲ್ ಸ್ಟಿಕ್ ಏನಂದ್ರೆ ಲೋ ಬೈ ಮಾಡಿ, ಇದು ಬುಲ್ಲಿಶ್ ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಮಾರ್ಕೆಟ್ ಅಪ್ ಟ್ರೆಂಡ್ ಇದೆ ಅಂತ ಅರ್ಥ. ಸೊ ಬೀರಿಶ್ ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಮಾರ್ಕೆಟ್ ಕೆಳಗಡೆಯಿಂದ ಸೊ ಮೇಲ್ಗಡೆಯಿಂದ ಕೆಳಗೆ ಬರ್ತಾ ಇದೆ ಅಂತ ಅರ್ಥ.
ಸೊ ಇದೇ ಟೂ ಟೈಪ್ಸ್ ನಾವು ಕ್ಯಾಂಡಲ್ ಸ್ಟಿಕ್ ನಾವು ನೋಡ್ಬೇಕಾಗತ್ತೆ. ಸೊ ಈ ಕ್ಯಾಂಡಲ್ ಸ್ಟಿಕ್ ನಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಅನ್ಕೋತೀನಿ. ಸೊ ಕ್ಯಾಂಡಲ್ ಸ್ಟಿಕ್ ಟೈಪ್ ನೋಡೋಣ, ಎಷ್ಟು ಟೈಪ್ಸ್ ಇದೆ ಕ್ಯಾಂಡಲ್ ಸ್ಟಿಕ್ ಅಂತ. ಇದರಲ್ಲಿ ನೋಡಿ ತ್ರೀ ಟೈಪ್ಸ್ ಕ್ಯಾಂಡಲ್ ಸ್ಟಿಕ್ ಇದೆ. ಒಂದು ಇದು single candlestick patterns, double candlestick patterns, triple candlestick patterns ಅಂತ. ನಾವು ಫಸ್ಟ್ ನಾವು ಸ್ಟಡಿ ಮಾಡಬೇಕಾಗಿದ್ದು ಸಿಂಗಲ್ ಸಿಂಗಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಮುಖಾಂತರ ನಾವು ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೇಜರ್ ಇರೋಂತಕ್ಕಂಥ ಕ್ಯಾಂಡಲ್ ಸ್ಟಿಕ್ಗಳು ನಾನು ತಗೊಂಡಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. Single candlestick pattern, single candlestick pattern ಅಲ್ಲಿ ಟೋಟಲ್ ಸಿಕ್ಸ್ ಟೈಪ್ಸ್ ಇದಾವೆ, ಸಿಕ್ಸ್ ಟೈಪ್ ಇದಾವೆ. ಸೊ ನಾನು ಇದರಲ್ಲಿ ಮೇಜರ್ ಇರೋಂಥವು ನಾನು ತಗೊಂಡಿದ್ದೀನಿ. ಸೊ ಇದರಲ್ಲಿ ಏನು ಫಸ್ಟ್ನೇ ಫಸ್ಟ್ನೇದು ಏನಂದ್ರೆ hammer candle, hammer bullish bullish candle, hammer bearish candle. So hanging man, hanging man ಕೂಡ green hanging man green bullish candle, hanging man bearish candle, inverted hammer bullish candle, inverted hammer bearish candle, shooting star be shooting star bullish candle, shooting star bearish candle, doji bearish candle, sir bullish candle, bearish candle. ಇಲ್ಲಿ marubozu green candle, marubozu bearish candle, red and green. So first ನಾವು ಸ್ಟಾರ್ಟ್ ಮಾಡೋದಕ್ಕೂ bullish candle stick, bullish candle stick ಅಲ್ಲಿ ಏನಂತ ಹ್ಯಾಮರ್ ಕ್ಯಾಂಡಲ್ ನಾವು ನೋಡೋಣ. ಹ್ಯಾಮರ್ ಕ್ಯಾಂಡಲ್ ಬಗ್ಗೆ ಒಂದ್ ಒಂದ್ ಸ್ಟೆಪ್ ನೋಡೋಣ. ನೋಡಿ, ಇದು ಹ್ಯಾಮರ್ ಕ್ಯಾಂಡಲ್. ಹ್ಯಾಮರ್ ಎರಡು ಕ್ಯಾಂಡಲ್ ಇದೆ ನೋಡಿ. ಒಂದು ಬುಲ್ಲಿಶ್ ಕ್ಯಾಂಡಲ್ ಇದೆ, ಒಂದು ಬೇರಿಶ್ ಕ್ಯಾಂಡಲ್ ಇದೆ. ಹ್ಮ್ ಒಂದು ಬುಲ್ಲಿಶ್ ಕ್ಯಾಂಡಲ್ ಇದೆ, ಒಂದು ಬೇರಿಶ್ ಕ್ಯಾಂಡಲ್ ಇದೆ. ಇದು ಕ್ಯಾಂಡಲ್ ಫಾರ್ಮೇಶನ್ ಹೇಗೆ ಆಗುತ್ತೆ, ಇದು ಹೇಗೆ ಅಂತಂದ್ರೆ ಹೇಗೆ ಇದು ಹೇಗೆ ಕಾಣುತ್ತೆ ಅಂತಂದ್ರೆ ಒಂದು ಟಾಪ್ ಅಲ್ಲಿ ಬಾಡಿ ಇರುತ್ತೆ, ಲೋವರ್ ವಿಕ್ ಇರುತ್ತೆ, low longer wick. Low longer wick ಅಂದ್ರೆ ಬಾಡಿ ಒನ್ ಎಕ್ಸ್ ಇದ್ರೆ ಇದು more than two X or three X ಇರಬೇಕು, more than two X or three X ಇರಬೇಕು. ಈ ತರ ಇದ್ರೆ ನಾವೇನ್ ಮಾಡ್ತೀವಿ, ಹ್ಯಾಮರ್ ಕ್ಯಾಂಡಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ಇವಾಗ ಗ್ರೀನ್ ಕ್ಯಾಂಡಲ್ ಇದ್ರೂ ಸರಿ, ರೆಡ್ ಕ್ಯಾಂಡಲ್ ಇದ್ರೂ ಸರಿ, ನಾವು ಬುಲ್ಲಿಶ್ ಬುಲ್ಲಿಶ್ ಇದ್ರೂ ಸರಿ, ಬೀರಿಶ್ ಇದ್ರೂ ಸರಿ, ಕೆಲವೊಂದ್ ಟೈಮ್ ವಿಕ್ ಬರುತ್ತೆ, ಅಪ್ಪರ್ ವಿಕ್ ಬರುತ್ತೆ ಕೆಲವೊಂದ್ ಟೈಮ್, ನಾವು ಅದನ್ನ ಕನ್ಸಿಡರ್ ಮಾಡ್ಬೇಕು. ಇದು ಯಾ ಹೇಗೆ ಫಾರ್ಮೇಶನ್ ಆಗುತ್ತಂದ್ರೆ ಮಾರ್ಕೆಟ್ ಡೌನ್ ಟ್ರೆಂಡ್ ಇರಬೇಕು. ಡೌನ್ ಟ್ರೆಂಡ್ ಇದ್ದು ಇಲ್ಲಿ ಒಂದು ಗ್ರೀನ್ ಕ್ಯಾಂಡಲ್ ಫಾರ್ಮೇಶನ್ ಆದ್ರೆ, ಇಲ್ಲಿ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆದ್ರೆ ಮಾರ್ಕೆಟ್ ಅಪ್ ಟ್ರೆಂಡ್ ಆಗೋ ಚಾನ್ಸಸ್ ಇರುತ್ತೆ. ಯಾವಾಗ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆಗುತ್ತೆ ಅವಾಗೆ ಅವ ಏನಂತಂದ್ರೆ ಡೌನ್ ಟ್ರೆಂಡ್ ಇಂದ ಅಪ್ ಟ್ರೆಂಡ್ ಹೋಗೋ ಚಾನ್ಸಸ್ ಇರುತ್ತೆ. ನಾವ್ ಯಾವಾಗ ಇಲ್ಲಿ ನಾವ್ ಯಾವಾಗ ಕನ್ಸಿಡರ್ ಮಾಡ್ಬೇಕಂದ್ರೆ ಇಲ್ಲಿ ಮಾರ್ಕೆಟ್ ಏನಾದ್ರೆ ಡೌನ್ ಟ್ರೆಂಡ್ ಬಂತು, ಸೊ ಇಲ್ಲಿ ಯಾವಾದಾದ್ರು ಒಂದು ಮೇಜರ್ ಸಪೋರ್ಟ್ ಇರಬೇಕು. ಮೇಜರ್ ಸಪೋರ್ಟ್ ಅಲ್ಲಿ ನಿಮಗೆ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆಯ್ತು ಅಂತ ತಿಳ್ಕೊಳ್ಳಿ, ನಮಗೆ ಎಕರಿಸಿ ಏನು ಎಕರಿಸಿ ರೇಟ್ ಜಾಸ್ತಿ ಇರುತ್ತೆ, ನಮಗೆ ಪ್ರಾಫಿಟ್ ಅನ್ನೋ ಪ್ರಾಫಿಟ್ ಅನ್ನೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಲಾಸಸ್ ಕಮ್ಮಿ ಆಗುತ್ತೆ. ಯಾಕಂತ ಕೇಳಿ ನಾವೇನು ಆಲ್ರೆಡಿ ಡೌನ್ ಟ್ರೆಂಡ್ ಇದೆ, ಡೌನ್ ಟ್ರೆಂಡ್ ಇಂದ ಮಾರ್ಕೆಟ್ ಏನೋ ಅಪ್ ಟ್ರೆಂಡ್ ಆಗೋ ಚಾನ್ಸಸ್ ಏನದ ನಮ್ಗೊಂದು ಇಂಡಿಕೇಶನ್ ಕೊಡುತ್ತೆ. ನೆಕ್ಸ್ಟ್ ಏನ್ ಮಾಡ್ತಾರೆ, ಸೆಲ್ಲರ್ಸ್ ಏನ್ ಪುಷ್ ಮಾಡಿದ್ರು, ಪ್ರೈಸ್ ಡೌನ್ ಪುಷ್ ಮಾಡಿದ್ರು. ಸೊ ಬೈಯರ್ಸ್ ಏನ್ ಮಾಡ್ತಿದ್ರೆ, ಇವಾಗ ಬೈಯರ್ಸ್ ಕಂಟ್ರೋಲ್ ತಗೊಂಡು ಮಾರ್ಕೆಟ್ ಅಪ್ ಟ್ರೆಂಡ್ ಹೋಗ್ತದಂತ ನಾವು ಕನ್ಸಿಡರ್ ಆಗುತ್ತೆ, ಇಂಡಿಕೇಶನ್ ಕೊಡುತ್ತೆ. ಇವಾಗ ಒಂದೇ ಪ ನಾವು ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಹ್ಯಾಮರ್ ಕ್ಯಾಂಡಲ್ ಒಂದೇ ಆದ್ರೂ ಕೂಡ ಕನ್ಫರ್ಮೇಶನ್ ಸಿಗುತ್ತಾ? ಸಿಗಲ್ಲ. ಸೊ ಇಲ್ಲಿ ನಾವೇನಂತ ಫಸ್ಟ್ ಕನ್ಫರ್ಮೇಶನ್ ಏನಂದ್ರೆ, ಇಲ್ಲಿ ನಾವು ಮಾರ್ಕ್ ಇಲ್ಲಿಂದ ನೆಕ್ಸ್ಟ್ ಕ್ಯಾಂಡಲ್ ಕೂಡ ಗ್ರೀನ್ ಆಗಿರ್ಬೇಕು, ನೆಕ್ಸ್ಟ್ ಕ್ಯಾಂಡಲ್ ಕೂಡ ಗ್ರೀನ್ ಆಗಿರ್ಬೇಕು. ಸೊ ಈ ತರ ಇದ್ರೆ ಏನಾಗುತ್ತೆ ಅಂದ್ರೆ ನಾವು ಎಂಟ್ರಿ ಆಗೋದು ಮತ್ತು ಪ್ರಾಫಿಟ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ನಮ್ ಸೈಕಾಲಜಿ ಏನಂತ ಸೈಕಾಲಜಿ ಏನಂದ್ರೆ ಹ್ಯಾಮರ್ ಕ್ಯಾಂಡಲ್ ಸೈಕಾಲಜಿ ಏನಂದ್ರೆ ಪ್ರೈಸ್ ಸೆಲ್ಲರ್ಸ್ ಏನ್ ಮಾಡ್ತಾರೆ, ಪ್ರೈಸ್ ಡೌನ್ ತಗೊಂಬಂದ್ಬಿಡ್ತಾರೆ, ಪುಷ್ ಮಾಡ್ತಾರೆ. ಸೊ ಇಲ್ಲಿ ಬಂದ್ಗೇಸಿಂದ ಆಮೇಲೆ ಏನಂತಾರೆ, ಇಲ್ಲಿ ಬೈಯರ್ಸ್ ಎಂಟ್ರಿ ಆಗ್ಬಿಡ್ತಾರೆ. ಬೈಯರ್ಸ್ ಎಂಟ್ರಿ ಆಗೋಣ, ಬೈಯರ್ಸ್ ಏನ್ ಎಂಟ್ರಿ ಆಗ್ತಾರೆ. ಸೊ ಅವಾಗ ಏನ ಬೈಯರ್ಸ್ ಎಂಟ್ರಿ ಆದ ತಕ್ಷಣ ಒಂದು ಟಾಪ್ ಅಲ್ಲಿ ಸ್ಮಾಲ್ ಬಾಡಿ ಲಾಂಗ್ ವಿಕ್ ಏನಾಗುತ್ತೆ ಅಂದ್ರೆ ಲಾಂಗ್ ಲೋವರ್ ವಿಕ್ ಕ್ರಿಯೇಷನ್ ಆಗುತ್ತೆ. ಲಾ ಬಾಡಿಕ್ಕಿಂತ two X or three X ಇರ್ ಇರ್ಬೇಕಾಗತ್ತೆ. ಅವಾಗ ನಾವೇನ್ ಮಾಡ್ತೀವಿ, ನಾವು ಹ್ಯಾಮರ್ ಕ್ಯಾಂಡಲ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ. ನಾವು ಈಗ ಅವು ಟ್ರೇಡ್ ಏನ ಯಾವ ತರ ನಾವು ಅನ್ನು ಆ ಹ್ಯಾಮರ್ ಕ್ಯಾಂಡಲ್ ಮುಖಾಂತರ ನಾವು ಎಂಟ್ರಿ ಮತ್ತೆ ಎಕ್ಸಿಟ್ ಆಗ್ಬೇಕಾಗತ್ತಂದ್ರೆ, ಫಸ್ಟ್ನೇದು ಏನಪ್ಪ ಅಂದ್ರೆ ಕನ್ಫರ್ಮೇಶನ್ ತಗೋಬೇಕು. ಏನಾದ್ರು ಡೌನ್ ಟ್ರೆಂಡ್ ಇತ್ತು, ಮಾರ್ಕೆಟ್ ಡೌನ್ ಟ್ರೆಂಡ್ ಇದೆ. ಸೊ ಇಲ್ಲಿ ಏನಾಗುತ್ತಂದ್ರೆ ಡೌನ್ ಟ್ರೆಂಡ್ ಇತ್ತು, ಇಲ್ಲಿ ಏನಪ್ಪಾ ಅಂದ್ರೆ ಏನಿದು ಇಲ್ಲಿ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆಯ್ತು, ಇಲ್ಲಿ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆಯ್ತು. ಇಲ್ಲಿ ನಾವು ಸೆಕೆಂಡ್ ಏನ್ ಚೆಕ್ ಮಾಡ್ಬೇಕಂದ್ರೆ ಇಲ್ಲಿ ಸಪೋರ್ಟ್ ಲೈನ್ ಇದೆನಾ ಇಲ್ಲ ಅಂತ ಚೆಕ್ ಮಾಡ್ಬೇಕಾಗತ್ತೆ. ಇಲ್ಲಿ ಸಪೋರ್ಟ್ ಲೈನ್ ಇದೆನಾ, ಇಲ್ಲಿ ಸಪೋರ್ಟ್ ಲೈನ್ ಇದೆ. ಸಪೋರ್ಟ್ ಲೈನ್ ಅಲ್ಲಿ ಕ್ಯಾಂಡಲ್ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆದ್ರೆ ನಮ್ದು ಎಕ್ಯುರಸಿ ರೇಟ್ ಜಾಸ್ತಿ ಇರುತ್ತೆ, ಎಕ್ಯುರಸಿ ರೇಟ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಕ್ಯಾಂಡಲ್ ಬುಲ್ಲಿಸ್ ಇದೆನಾ ಅಂತ ಚೆಕ್ ಮಾಡಬೇಕು. ಇದೇನಂದ್ರೆ ನೆಕ್ಸ್ಟ್ ಕ್ಯಾಂಡಲ್ ಬುಲ್ಲಿಸ್ ಇತ್ತಾ, ಇಲ್ಲೇನಂದ್ರೆ ಇದು I break ಆಗ್ಬೇಕು, I break ಆಯ್ತು. ನೆಕ್ಸ್ಟ್ ಕ್ಯಾಂಡಲ್ ಬುಲ್ಲಿಸ್ ಇದೇನೆ, ನೆಕ್ಸ್ಟ್ ಏನಂದ್ರೆ I break out ಆಯ್ತು. ಅವಾಗ ಏನಾಗ್ತದೆ ಅಂದ್ರೆ ನಾವು ಎಂಟ್ರಿ ಎಂಟ್ರಿ ಪ್ಲಾನ್ ಮಾಡ್ಬೇಕಾಗತ್ತೆ. ಫಸ್ಟ್ನೇದೇನು ಮಾಡಬೇಕು, ಇಲ್ಲಿ ಸಪೋರ್ಟ್ ಲೆವೆಲ್ ಇದೆ, ಸಪೋರ್ಟ್ ಲೆವೆಲ್ ಇದೆ, ಸಪೋರ್ಟ್ ಲೆವೆಲ್ ಅಲ್ಲಿ ಹ್ಯಾಮರ್ ಕ್ಯಾಂಡಲ್ ಪರ್ಮಿಷನ್ ಫಾರ್ಮೇಶನ್ ಆಯ್ತು. ಸೊ ನೆಕ್ಸ್ಟ್ ಏನಂದ್ರೆ ಸೆಕೆಂಡ್ನೇದು ಕೂಡ ಬುಲ್ಲಿಶ್ ಇದೆ. ಸೊ ಇವಾಗ ನಾವು ಎಂಟ್ರಿಗೆ ಪ್ಲಾನ್ ಮಾಡ್ಬೇಕಾಗತ್ತೆ. ಇಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಒಂದು ಎಕ್ಸಾಂಪಲ್ ನೋಡಿ. ಇಲ್ಲಿ ಫಸ್ಟ್ ಏನಂತ ಮಾರ್ಕೆಟ್ ಡೌನ್ ಟ್ರೆಂಡ್ ಇತ್ತು, ಡೌನ್ ಟ್ರೆಂಡ್ ಬಂದು ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು hammer candle small top body long lower wick long lower wick formation ಆಯ್ತು. ನಮ್ಗೇನಾಯ್ತು, ಮಾರ್ಕೆಟ್ ಡೌನ್ ಟ್ರೆಂಡ್ ಇಂದ ಮಾರ್ಕೆಟ್ ಏನಂದ್ರೆ ಒಂದ್ ರೇಂಜಿಗೆ ಬಂದು ಸ್ಟಾಪ್ ಆಯ್ತು. ಹೆಂಗಂದ್ರೆ ಸೆಲ್ಲರ್ ಏನ್ ಮಾಡಿದ್ರು, ಡೌನ್ ಸೆಲ್ಲರು ಪುಷ್ ಮಾಡಿದ್ರು, ಪ್ರೈಸ್ ಡೌನ್ ಪ್ರೈಸ್ ಮಾಡಿ ಪುಷ್ ಮಾಡಿ ಇಲ್ಲಿ ಸೆಲ್ಲರ್ಸ್ ವೀಕ್ ಆಗಿಬಿಟ್ರು, ಸೆಲ್ಲರ್ಸ್ ವೀಕ್ ಆದ್ರು. ಸೊ ಸೆಲ್ಲರ್ಸ್ ವೀಕ್ ಆಗೋಣ ಯಾರು ಎಂಟ್ರಿ ಆಗ್ತಾರೆ? ಈಗ ಬೈಯರ್ಸ್ ಎಂಟ್ರಿ ಆಗ್ಬೇಕಲ್ವಾ? ಬೈಯರ್ಸ್ ಎಂಟ್ರಿ ಆದ್ರು. ಬೈಯರ್ಸ್ ಎಂಟ್ರಿ ಆದಾಗ ಏನಾಗತ್ತಂದ್ರೆ ಇಲ್ಲಿ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆಯ್ತು. ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆದಾಗೆ ನಮ್ಗೆ ನೆಕ್ಸ್ಟ್ ಕ್ಯಾಂಡಲ್ ಕೂಡ ಗ್ರೀನ್ ಆಯ್ತು. ಅವಾಗ ಒಂದು ಕನ್ಫರ್ಮೇಶನ್ ಸಿಕ್ತು ನಮ್ಗೆ. ಏನಂದ್ರೆ ಆದ್ರೆ hammer candle hammer candle formation ಆಯ್ತು, ಹ್ಯಾಮರ್ ಕ್ಯಾಂಡಲ್ ಆಯ್ತು, ಮತ್ತೆ ಬ್ರೇ I breakout ಆಯ್ತು. ಬ್ರೇಕ್ಔಟ್ ಆದ ತಕ್ಷಣನೇ ಇಲ್ಲಿ ಏನಾಗ್ತಾರೆ ಅಂದ್ರೆ ಅಗ್ರೆಸಿವ್ ಟ್ರೇಡರ್ ಏನಾಗ್ತಾರೆ, ನೆಕ್ಸ್ಟ್ ಥರ್ಡ್ ಕ್ಯಾಂಡಲ್ಗೆ ಅವ್ರು ಎಂಟ್ರಿ ಆಗ್ತಾರೆ. ಇದು I break ಆಯ್ತು. ನೆಕ್ಸ್ಟ್ I break ಆಯ್ತು ಅಂದ್ರೆ aggressive aggressive trader or beginners ಇಲ್ಲಿ ಎಂಟ್ರಿ ಆಗ್ತಾರೆ, ಇಲ್ಲಿ ಎಂಟ್ರಿ ಆಗ್ತಾರೆ. ಸೊ ಇಲ್ಲಿಂದ ಮಾರ್ಕೆಟ್ ಮೇಲ್ ಹೋಗುತ್ತೆ. ಏನೋ ಬೈಯರ್ಸ್ ಏನಂತ ಬೈಯರ್ ಕಂಟ್ರೋಲ್ ಇಂದ market up up side push ಮಾಡ್ತಾ ಹೋಗ್ತಾರೆ. ಸೊ ಇಲ್ಲಿ ಸೆಕೆಂಡ್ ಇಲ್ಲಿ ಏನಾಗುತ್ತೆ ಅಂದ್ರೆ ಥರ್ಡ್ ಕ್ಯಾಂಡಲ್ ಬ್ರೇಕ್ಔಟ್ ಆಯ್ತು ಅಂತ ಪ್ರೂ ಟ್ರೇಡರ್ ಎಂಟ್ರಿ ಆಗ್ತಾರೆ. ಇಲ್ಲಿ ಪ್ರೂ ಟ್ರೇಡರ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಇರೋ ಟ್ರೇಡರ್ಗಳು ಇಲ್ಲಿ ಎಂಟ್ರಿ ಆಗಿ ಸೊ ಈ ಕಡೆ ಇರ್ತಕ್ಕಂಥದ್ದು ಅವ್ರು ಪ್ರಾಫಿಟ್ ಪ್ರಾಫಿಟ್ ಬುಕ್ ಮಾಡ್ತಾ ಹೋಗ್ತಾರೆ. ಥರ್ಡ್ ಕ್ಯಾಂಡಲ್ಗೆ ವೇಟ್ ಮಾಡ್ತಾರೆ. ಥರ್ಡ್ ಕ್ಯಾಂಡಲ್ ಬ್ರೇಕ್ಔಟ್ ಆಯ್ತಂದ್ರೆ ಸೊ ಅವ್ರು ಇಲ್ಲಿ ಎಂಟ್ರಿ ಆಗಿ ಇದು ಮಾಡ್ತಾರೆ. ಸ್ಟಾಪ್ ಲಾಸ್ ಎಲ್ಲಿ? ಇಲ್ಲಿ ಸ್ಟಾಪ್ ಲಾಸ್ ಲೋ ಇರುತ್ತೆ. ನಿಮ್ಮ risk reward risk reward one point one ತಗೊಳ್ಳಿ, ಇಲ್ಲ ಒನ್ ಪಾಯಿಂಟ್ ಟೂ ತಗೊಳ್ಳಿ, ಒನ್ ಪಾಯಿಂಟ್ ತ್ರೀ ತಗೊಳ್ಳಿ. ನಿಮ್ಗೆ ಯಾವ ಥರ ನಿಮ್ ರಿಸ್ಕ್ ಮೇಲೆ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ ಲೆವೆಲ್ ನೀವು ರಿಸ್ಕ್ ಲೆವೆಲ್ಲು ನಿಮ್ಗೆ ಎಷ್ಟು ರಿಸ್ಕ್ ತಗೋಬೇಕನ್ನೋದು ಫಸ್ಟ್ ನೀವು ಪ್ಲಾನ್ ಮಾಡ್ಬೇಕು. ವಿತೌಟ್ ಪ್ಲಾನು ನೀವು ಎಂಟ್ರಿ ಆಗಬೇಡಿ. ಫಸ್ಟ್ನೇದೇನಂದ್ರೆ ಮಾರ್ಕೆಟು ಡೌನ್ ಟ್ರೆಂಡ್ ಇರಬೇಕು. ಡೌನ್ ಟ್ರೆಂಡ್ ಇತ್ತಂದ್ರೆ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆಯ್ತು. ಹ್ಯಾಮರ್ ಕ್ಯಾಂಡಲ್ ಎಲ್ಲಿ ಆಯ್ತು ನೋಡ್ಕೋಬೇಕು. ಸಪೋರ್ಟ್ ಲೆವೆಲ್ ಅಲ್ಲಿ ಆಯ್ತಾ, ಸಪೋರ್ಟ್ ಲೆವೆಲ್ ಅಲ್ಲಿ ಆಯ್ತಾ. ಸೊ ನಮಗೆ ಡಬಲ್ ಕನ್ಫರ್ಮೇಶನ್ ಮಾರ್ಕೆಟ್ ಈಗ ಏನಂತಂದ್ರೆ ಇಲ್ಲಿಂದ ಬೈಯರ್ಸ್ ಎಂಟ್ರಿ ಆಗ್ತಾರೆ ಅಂತ. ಇಲ್ಲಿಂದ ಸೆಕೆಂಡ್ ಕ್ಯಾಂಡಲ್ ಕೂಡ ಏನಂತ ಗ್ರೀನ್ ಕ್ಯಾಂಡಲ್ ಆಯ್ತು. ಸೊ ಇಲ್ಲಿ ಏನಂತ ಫ್ರೆಶರ್ ಇಲ್ಲಿ ಕಾಯ್ತು. ಸೆಕ್ ನೆಕ್ಸ್ಟ್ ಕ್ಯಾಂಡಲ್ಗೆ ಅವ್ರು ಏನ್ ಮಾಡ್ತಾರೆ, ಎಂಟ್ರಿ ಆಗ್ತಾರೆ. ಇಲ್ಲಿ ಈ ಈ ಲೈನಿಗೆ ಅವ್ರು ಎಂಟ್ರಿ, ಈ ಈ ಕ್ಯಾಂಡಲ್ಗೆ ಏನು ಆಗ್ತಾರೆ, ನೆಕ್ಸ್ಟ್ ಕ್ಯಾಂಡಲ್ ಓಪನ್ ಆಗೋದಕ್ಕೆ ಸೊ ಇಲ್ಲಿ ಎಂಟ್ರಿ ಆಗ್ತಾರೆ. ಇಲ್ಲಿ ಯಾರು ಎಂಟ್ರಿ ಆಗ್ತಾರೆ, ಇಲ್ಲಿ ಫ್ರೆಶರ್ಸ್. I breakout ಆಯ್ತು. ಇಲ್ಲಿ ಏನಾಗತ್ತ, ಫ್ರೆಶರ್ ಫ್ರೆಶರ್ಸ್ ಎಂಟ್ರಿ ಆಗ್ತಾರೆ, ಬಿಗಿನರ್ಸು. ಇಲ್ಲಿ ಅಗ್ರೆಸಿವ್ ಟ್ರೇಡರ್ಸ್ ಏನಾಗ್ತಾರೆ ಎಂಟ್ರಿ ಆಗ್ತಿರ್ತಾರೆ, ಅಗ್ರೆಸಿವ್ ಟ್ರೇಡರ್ ಎಂಟ್ರಿ ಆಗ್ತಾರೆ. ಇಲ್ಲಿ ಥರ್ಡ್ ಏನಂತ ಇಲ್ಲಿ ಮೂರನೇ ಕ್ಯಾಂಡಲ್ ಬ್ರೇಕ್ ಆಯ್ತು, ನಮ್ಗೆ ಇಲ್ಲಿ ಡಬಲ್ ಕನ್ಫರ್ಮೇಶನ್ ಬಂತು. ಇಲ್ಲಿ ಏನ್ ಮಾಡ್ತಾರೆ, pro trader experience trader entry ಆಗಿ ಸೊ ಇಲ್ಲಿಂದ ಅವ್ರು ಮಾಡ್ತಾರೆ. ಎಕ್ಸಾಂಪಲ್ ಏನಂದ್ರೆ ಈ ನಮಗೆ ಒಂದು ಕನ್ಫರ್ಮೇಶನ್ ಆಯ್ತು. ನಾವೇನ್ ಮಾಡ್ತೇವೆ, ಒಂದು ಟೆನ್ ಶೇರ್ ತಗೋಬೇಕಾಗಿದೆ. ನಾವು ಟೆನ್ ಶೇರ್ ತಗೋಬೇಕಂದ್ರೆ ಇಲ್ಲಿ ಎರಡು ತರ ಆಲೋಚನೆ ಮಾಡ್ತಾರೆ ಪ್ರೂ ಟ್ರೇಡರ್.
ಇಲ್ಲಿ ಒಂದು ಕನ್ಫರ್ಮೇಶನ್ ಆಯ್ತು. ಇಲ್ಲಿಂದ ಕನ್ಫರ್ಮೇಶನ್ ಆಯ್ತು ಅಂದ್ರೆ ಏನ್ ಮಾಡ್ತಾರೆ? ಸೊ ಇಲ್ಲಿ ಒಂದು ಫಿಫ್ಟಿ ಶೇರ್ ತಗೊಂಡ್ಬಿಡ್ತಾರೆ. ಇಲ್ಲಿ ಇದಕ್ಕಿನ್ನ ಥರ್ಡ್ ಕ್ಯಾಂಡಲ್ ಇನ್ನ ಬ್ರೇಕ್ಔಟ್ ಆಯ್ತಂದ್ರೆ ಇಲ್ಲಿ ಫಿಫ್ಟಿ ತಗೊಂಡು ಸೊ ಹಂಡ್ರೆಡ್ ಮ್ಯಾಚ್ ಮಾಡ್ಕೊಂಡು ಅವ್ರೇನ್ ಮಾಡ್ತಾರೆ, ಅವಾಗ ಏನಾಗ ಹಂಡ್ರೆಡ್ ಶೇರ್ ತಗೊಂತಾರೆ. ಎಕ್ಸ್ಪೀರಿಯನ್ಸು ಜಾಸ್ತಿ ಕಾರ್ ಕನ್ಫರ್ಮೇಶನ್ ಇದ್ದವ್ರು. ಇಲ್ಲ ಕೆಲವ್ರು ಏನ್ ಮಾಡ್ತಾರೆ, ನಾ ರಿಸ್ಕ್ ತಗದೇ ಬೇಡ, ನಾನು ನನಗೆ ಇಲ್ಲಿ ಕನ್ಫ ಈ ಈ ಕ್ಯಾಂಡಲ್ ಬ್ರೇಕ್ಔಟ್ ಆದ್ರೆ ಮಾತ್ರ ನಾನೇನ್ ಎಂಟ್ರಿ ಆಗ್ತೇನೆ ಅಂದ್ರೆ ಸೊ ಇಲ್ಲಿ ಹಂಡ್ರೆಡ್ ಶೇರ್ಸ್ ತಗೊಂತಾರೆ. ಈ ತರ ನೀವು ಆಪ್ಷನ್ಸ್ ಟ್ರೇಡರ್ ಆದ್ರೆ ಆಪ್ಷನ್ಸ್ ಟ್ರೇಡರ್ ಆದ್ರೆ ಏನಾಗುತ್ತಂದ್ರೆ ನೀವು covered call covered call or ಇಲ್ಲೇನೋ ಕವರ್ಡ್ ಕಾಲ್ ತಗೋಬೇಕಾಗತ್ತೆ. ಕವರ್ಡ್ ಕಾಲ್ ಅಂದ್ರೆ ಆಪ್ಷನ್ಸ್ ಟ್ರೇಡರ್ ಆದ್ರೆ C C at the money buy ಮಾಡ್ಬೇಕಾಗತ್ತೆ. A T M A T M buy ಮಾಡಿ, C O O T M ಏನ್ ಮಾಡಿ, ಓ ಟಿ ಎಂ ಸೆಲ್ ಮಾಡಿ. ಕವರ್ಡ್ ಕಾಲ್ ಯಾವತ್ತು ಸಿಂಗಲ್ ಲೆಗ್ ಇಂದ ಎಂಟ್ರಿ ಆಗಬೇಡಿ, ಡಬಲ್ ಲೆಗ್ ಇಂದ ಎಂಟ್ರಿ ಹೋದ್ರೆ ನಿಮಗೆ ಲಾಸಸ್ ಅಂತ ಇರುತ್ತೆ, ನಿಮ್ ಅಗೇನೆಸ್ಟ್ ಹೋದ್ರೆ ಸೊ ಲಿಮಿಟೆಡ್ ಇರುತ್ತೆ. ಕವರ್ಡ್ ಅಂದ್ರೆ ಆಪ್ಷನ್ಸ್ ಟ್ರೇಡರ್ ಆದ್ರೆ ಸಿ ಸಿ ಏನ್ ಮಾಡಿ, A T M at the money buy ಮಾಡಿ, out of the money sell ಮಾಡಿ. ಕವರ್ಡ್ ಕಾಲ್ ಕವರ್ಡ್ ಕಾಲ್ ನೀವು ಆಲ್ವೇಸ್ ಏನಂತಂದ್ರೆ ಮಾರ್ಕೆಟ್ ಹ್ಯಾಮರ್ ಕ್ಯಾಂಡಲ್ ಇದ್ದಾಗೆ ಸಪೋರ್ಟ್ ಲೆವೆಲ್ ಅಲ್ಲಿ ಈ ತರ ಒಂದು ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆಗ್ಬೇಕು. ಹ್ಯಾಮರ್ ಕ್ಯಾಂಡಲ್ ಸೆಕೆಂಡ್ ಕ್ಯಾಂಡಲ್ ಕೂಡ ಗ್ರೀನ್ ಇರಬೇಕು. ಇಲ್ಲಿ ಬ್ರೇಕ್ಔಟ್ ಆಗಿ ಥರ್ಡ್ ಕ್ಯಾಂಡಲ್ ಅದಕ್ಕೆ ನೀವು ಥರ್ಡ್ ಕ್ಯಾಂಡಲ್ಗೆ ಎಂಟ್ರಿ ಆಗ್ಬೇಕು. ಸೊ ಈ ತರ ನೀವು ಏನಾದ್ರೂ ಪ್ಲಾನ್ ಮಾಡಕ್ ಹೋಗಿ ಪೇಷನ್ಸ್ ಇಂದ ನೀವು ವೇಟ್ ಮಾಡ್ಬೇಕಾಗತ್ತೆ. ನೀವು ಅಡ್ವಾನ್ಸ್ ಆಗಿ ಎಂಟ್ರಿ ಆದ್ರೆ, ನೀವು ಬಿಫೋರ್ ಬ್ರೇಕ್ಔಟ್ ಆಗಕ್ ಮುಂಚೆ ಎಂಟ್ರಿ ಆದ್ರೆ ನೀವು ರಿಸ್ಕ್ ಜಾಸ್ತಿ ತಗಂತಿದ್ದೀರ ಅಂತ ಅರ್ಥ. ಹ್ಮ್ ಈ ಒಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ನಾನು ಒಂದು ಮೂರ್ನಾಲ್ಕು ಎಕ್ಸಾಂಪಲ್ ಇದೆ ನೋಡಿ. ನೋಡಿ ಒಂದು ಫಸ್ಟ್ ಎಕ್ಸಾಂಪಲ್ ಇದೆ. ಮಾರ್ಕೆಟ್ ಡೌನ್ ಟ್ರೆಂಡ್ ಇತ್ತು. ಇಲ್ಲಿ ಏನಾಗುತ್ತೆ, ಒಂದು ಗ್ರೀನ್ ಕ್ಯಾಂಡಲ್ ಸಲ ಇಲ್ಲಿ ಹ್ಯಾಮರ್ ಕ್ಯಾಂಡಲ್ ಗ್ರೀನ್ ಫಾರ್ಮೇಶನ್ ಆಯ್ತು. ಸೊ ಇಲ್ಲಿಂದ ಏನಾಗುತ್ತೆ, ಇಲ್ಲಿ ಫಾರ್ಮೇಶನ್ ಆಯ್ತು, ಇಲ್ಲಿ ಸಪೋರ್ಟ್ ಲೆವೆಲ್ ಇದೆ, ಇಲ್ಲಿ support level. So next candle ಕೂಡ ಬ್ರೇಕ್ಔಟ್ ಆಯ್ತು. ಸೊ ಈ ಕ್ಯಾಂಡಲ್ ಏನ ಈ ಇದಕ್ಕೆ ಎಂಟ್ರಿ ಆಗ್ತಾರೆ. ಯಾರು ಎಂಟ್ರಿ ಆಗ್ತಾರೆ? ಅಗ್ರೆಸಿವ್ ಟ್ರೇಡರ್ ಎಂಟ್ರಿ ಆಗ್ತಾರೆ, ಫ್ರೆಶರ್ಸ್ ಬಿಗ್ನರ್ಸ್ ಎಂಟ್ರಿ ಆಗ್ತಾರೆ. ಥರ್ಡ್ ಕ್ಯಾಂಡಲ್ ಏನ್ ಕನ್ಫರ್ಮೇಶನ್ ಆದಾಗ ಸೊ ಇಲ್ಲಿ pro trader or experience trader entry ಆಗ್ತಾರೆ. ಇದು ಸ್ಟಾಪ್ ಲಾಸ್ ಬಂದು ಕೆಳಗಡೆ ಲೋ ಇರುತ್ತೆ. ನಿಮ್ದೇ ರಿಸ್ಕ್ ರಿವಾರ್ಡ್ ಏನಾಗುತ್ತಂದ್ರೆ ನಿಮ್ ಇದ್ರ ಮೇಲೆ ನೀವು ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನೀವು ಒಮ್ಮೆ ಅಂದ್ರೆ ಹಂಡ್ರೆಡ್ ಶೇರ್ ನೀವು ಏನಾದ್ರು ಪ್ಲಾನ್ ಮಾಡಿದ್ರೆ ಸೊ ಇಲ್ಲಿ ಫಸ್ಟ್ ಎಂಟ್ರಿ ತಗೊಳ್ಳಿ, ಫಸ್ಟ್ ಬ್ರೇಕ್ಔಟ್ ಆದ್ಮೇಲೆ ಒಂದ್ ತಗೊಳ್ಳಿ, ಸೆಕೆಂಡ್ ಬ್ರೇಕ್ಔಟ್ ಆದ ಕನ್ಫರ್ಮೇಶನ್ ಆದಾಗ ಫಿಫ್ಟಿ ಫಿಫ್ಟಿ ತಗೊಂಡು ಕೂಡ ನೀವು ಮಾಡ್ಬೋದು. ಈ ತರ ಕೂಡ ಮಾಡ್ಬೋದು. ಸೆಕೆಂಡ್ ಒಂದು ನೋಡಿ, ಸೆಕೆಂಡ್ ಎಕ್ಸಾಂಪಲ್ ಇಲ್ಲಿ ಡೌನ್ ಟ್ರೆಂಡ್ ಇತ್ತು. ಸೊ ಇಲ್ಲಿಂದ ಏನಾದ್ರೆ ಗ್ರೀನ್ ಫಾರ್ಮೇಶನ್ ಆಯ್ತು. ಯಾವ್ದಂದ್ರೆ ಹ್ಯಾಮರ್ ಕ್ಯಾಂಡಲ್ ಫಾರ್ಮೇಶನ್ ಆಯ್ತು. ಮಾರ್ಕೆಟ್ ಇಲ್ಲಿಂದ ಅಪ್ ಟ್ರೆಂಡ್ ನೋಡ್ಕೋಬೇಕು, ನಾವು ವೇಟ್ ಮಾಡ್ಬೇಕಾಗತ್ತೆ. ವೇಟ್ ಮಾಡಿ ಇದು ನೆಕ್ಸ್ಟ್ ನೋಡಿ, ಈ ತರನೂ ಕೂಡ ಫಾರ್ಮೇಶನ್ ಆಗ್ತಿರ್ತದೆ ನೋಡಿ. ಇಲ್ಲಿ ಥರ್ಡ್ ಅಲ್ಲಿ ನೋಡಿ, ಈ ತರ ಕೂಡ ಫಾರ್ಮೇಶನ್ ಆಗುತ್ತೆ. ಇಲ್ಲಿ ನೋಡಿ, ಈ ತರ ಕೂಡ ಹ್ಯಾಮರ್ ಕ್ಯಾಂಡಲ್ ಬಂತು. ಇಲ್ಲಿ ಬ್ರೇಕ್ಔಟ್ ಆಗ್ಬೇಕು ನಮ್ಗೆ. ಇದಕ್ ಈ ಕ್ಯಾಂಡಲ್ ನಮ್ ಎಂಟ್ರಿ ಇರುತ್ತೆ, ಈ ಕ್ಯಾಂಡಲ್ ಈ ಕ್ಯಾಂಡಲ್. ಸೊ ಸ್ಟಾಪ್ ಲಾಸ್ ಇಲ್ಲಿರುತ್ತೆ.
ಇಲ್ಲಿ ನೋಡಿ, ಇಲ್ಲಿಗ ಇಲ್ಲಿ ಕೂಡ ಗ್ರೀನ್ ಕ್ಯಾಂಡಲ್ ಇದೆ. ಇಲ್ಲಿ ಅಪ್ ಡೌನ್ ಟ್ರೆಂಡ್ ಇತ್ತು, ಡೌನ್ ಟ್ರೆಂಡ್ ಇಂದ ಇಲ್ಲಿ ಗ್ರೀನ್ ಫಾರ್ಮೇಶನ್ ಆಯ್ತು. ಸೊ ಮಾರ್ಕೆಟ್ ಇಲ್ಲಿ ಅಪ್ ಟ್ರೆಂಡ್ ಇರುತ್ತೆ. ನಂದು ಫಾರ್ಮುಲಾ ಏನ್ ಹೇಳಿದ್ದೀನಿ, ಸೊ ಆ ತರ ನೀವು ಫಾರ್ಮ್ ಮಾಡ್ಬೇಕಾಗುತ್ತೆ. ಇಲ್ಲಿ ಕೂಡ ನೋಡಿ, ಒಂದು ನಾನು ಏನ್ ಮಾಡಿದೀನಿ, ಇಲ್ಲಿ ಗ್ರೀನ್ ರೆಡ್ ಬೇರಿಶ್ ಕ್ಯಾಂಡಲ್ ಇದು ಕೂಡ ಇದೆ. ಇದರಲ್ಲಿ ಕೂಡ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಲ್ವೇಸ್ ನೀವು ಕ್ಯಾಂಡಲ್ ಸ್ಟಿಕ್ ಮೇಲೆ ಡಿಪೆಂಡೆಂಟ್ ಇದ್ರೆ ಸೊ ನೀವ್ ಏನ್ ಮಾಡ್ಬೇಕಂದ್ರೆ more than two or three ಸ್ಟ್ರಾಟಜಿಯನ್ನ ನೀವು ಫಾಲೋ ಮಾಡ್ಬೇಕಾಗತ್ತೆ. ನೀವು ಬೈಯರ್ಸ್ ಆಗಿದ್ರೆ ಆಲ್ವೇಸ್ ಏನಂತ ಸಪೋರ್ಟ್ ಲೆವೆಲ್ ಅಲ್ಲಿ ಫಾರ್ಮೇಶನ್ ಕ್ಯಾಂಡಲ್ ಸ್ಟಿಕ್ ಫಾರ್ಮೇಶನ್ ಆಯ್ತು, ಇದರಲ್ಲಿ ಬ್ರೇಕ್ಔಟ್ ಆಯ್ತು ಅಂದ್ರೆ ಎಂಟ್ರಿ ಆಗ್ಬೇಕಾಗತ್ತೆ. ಇಲ್ಲ ಅಂದ್ರೆ ನೀವು ಕೆಲವೇನಂದ್ರೆ ಟ್ರ್ಯಾಪ್ ಮಾಡೋಕ್ಕೋಸ್ಕರ ಏನಾಗುತ್ತೆ, ಆ candle stick hammer candle formation ಆಗಿ ಆಮೇಲೆ ಏನಾಗುತ್ತೆ ಡೌನ್ ಟ್ರೆಂಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಕೇರ್ಫುಲ್ ಇಂದ ಕರೆಕ್ಟ್ ಆಗಿ ನೀವು ಪ್ಲಾನ್ ಮಾಡ್ಕೊಂಡು ಎಕ್ಸಿಕ್ಯೂಟ್ ಮಾಡಿದ್ರೆ ಲಾಸಸ್ ಕಮ್ಮಿ ಆಗುತ್ತೆ. ನಿಮ್ಗೆ ಏನೇ ಡೌಟ್ ಇತ್ತು ಅಂತ ತಿಳ್ಕೊಳ್ಳಿ, ನಿಮ್ಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ನೆಕ್ಸ್ಟ್ ಕ್ಯಾಂಡಲ್ ಬಗ್ಗೆ ಶೂಟಿಂಗ್ ಸ್ಟಾರ್ನ ಕ್ಯಾಂಡಲ್ ಬಗ್ಗೆ ನಾನು ಮಾಡ್ತೀನಿ. ಸೊ ವೇಟ್ ಮಾಡಿ. Thank you for your watching.